ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ samhitha_upadhyaya. ಎಲ್ಲರೂ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಎಂದು ಭಾವಿಸ್ತೇನೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಅಂದ್ರೆ ಅದು ಖಂಡಿತವಾಗ್ಲೂ gruhalakshmi ಬಗ್ಗೆ. ಸೊ gruhalakshmi 22ನೇ ಕಂತಿನ ಹಣ ಇನ್ನೂ 70% ಜನರಿಗೆ ಬಾಕಿ ಇತ್ತಲ್ವಾ? ಸೊ ಕೊಡಗು ಸೇರಿ ತುಂಬಾ ಜಿಲ್ಲೆಗಳಿಗೆ ಈಗಾಗಲೇ ಬಿಡುಗಡೆ ಆಗಿದೆ, ನಿನ್ನೆ ಅಷ್ಟೇ ಬಿಡುಗಡೆ ಆಗಿದೆ, ಓಕೆನಾ? ಸೊ ಯಾರಿಗೆಲ್ಲ ಯಾವುದೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಹಾಗೆ 23ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡ್ತೇನೆ. ಸೊ ನೀವೇನ್ ಮಾಡಬೇಕು, ತಪ್ಪದೇ ಒಂದು ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೇನೆ, ಓಕೆನಾ? ಸೊ 22ನೇ ಕಂತಿನ ಹಣ ನಿನ್ನೆ ಅಷ್ಟೇ ಬಿಡುಗಡೆ ಆಗಿದೆ. ಸೊ ನಿನ್ನೆ ಕೊಡಗು ಸೇರಿದಂತೆ ಧಾರವಾಡ, ಮೈಸೂರು, ಬೆಂಗಳೂರು ಗ್ರಾಮಾಂತರ, ಉಡುಪಿ ಜಿಲ್ಲೆಗಳಿಗೆ ಈಗಾಗಲೇ ಬಿಡುಗಡೆ ಆಗಿದೆ. ಸೊ 23ನೇ ಕಂತಿನ ಹಣಕ್ಕೆ ಕಾಯ್ತಾ ಇರುವ ಮಹಿಳೆಯರು ಏನಿದ್ದಾರೆ ಅವರಿಗಾಗಲೇ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ದೀಪಾವಳಿ ಹಬ್ಬ ಮುಗಿಯೋಷ್ಟರಲ್ಲಿ ನಿಮಗೂ ಕೂಡ 23ನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಆದರೂ ಕೂಡ 22ನೇ ಕಂತಿನ ಹಣ ನಿನ್ನೆಷ್ಟೇ ಎಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅಲ್ವಾ? ಸೊ ಹಾಗಾಗಿ ನಿಮಗೆ ಖಂಡಿತವಾಗ್ಲೂ ಲೇಟ್ ಆಗುತ್ತೆ. ಸೊ ದೀಪಾವಳಿ ಹಬ್ಬಕ್ಕೆ ಬರೋದಿಲ್ಲ ಅಂತ ತುಂಬಾ ಜನ ಹೇಳ್ತಾ ಇದ್ರು, ಹಾಗಾದ್ರೆ ಬಂದಿದೆ. ಯಾರಿಗೆಲ್ಲ ಸಿಕ್ಕಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಅಂತ ಹೇಳ್ತೇನೆ. ಸೊ because ಯಾಕೆಪ್ಪ ಅಂತ ಹೇಳಿದ್ರೆ, ಈ ಒಂದು 22ನೇ ಕಂತಿನ ಹಣ ಹಾಗೂ 23ನೇ ಕಂತಿನ ಹಣದ ನಡುವೆ ತುಂಬಾ ಜನರಿಗೆ ಕನ್ಫ್ಯೂಷನ್ ಇತ್ತು. ಯಾಕಂದ್ರೆ ತುಂಬಾ ಜನರಿಗೆ ಬಂದಿತ್ತು, ತುಂಬಾ ಜನರಿಗೆ ಈ ಒಂದು ಹಣ ಬಂದಿರಲಿಲ್ಲ. ಸೊ ಹಾಗಾಗಿ ನಮಗೆ ಬಂದಿದೆ, ನಮಗೆ ಬಂದಿಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ಸೊ ಹಾಗಾಗಿ 22ನೇ ಕಂತಿನ ಹಣವಷ್ಟೇ ಈಗಾಗಲೇ ಎಲ್ಲಾ ಜನರಿಗೆ ಬಿಡುಗಡೆ ಆಗಿದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನೀವು ತಲೆಯಲ್ಲಿ ಇಟ್ಕೋಬೇಕಾಗಿದ್ದು ಏನಪ್ಪ ಅಂತ ಹೇಳಿದ್ರೆ, ಈಗ ನಿನ್ನೆಷ್ಟೇ ಬಿಡುಗಡೆ ಆಗಿದ್ದ ಹಣ ಯಾವುದಪ್ಪ ಅಂತ ಹೇಳಿದ್ರೆ 22ನೇ ಕಂತಿನ ಹಣ. ಯಾರಿಗೆಲ್ಲ ಬರ್ಲಿಲ್ವೋ ಅವರಿಗೆ ಮಾತ್ರ ನಿನ್ನೆ ಬಿಡುಗಡೆ ಆಗಿರೋದು, ನಿನ್ನೆ ಇವತ್ತು ಬಿಡುಗಡೆ ಆಗ್ತಾ ಇದೆ. ಬಟ್ 23ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಓಕೆನಾ? ಸೊ ಎಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಸೊ ನಮಗೆ ಬಂದಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರ. ಸೊ 23ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಲಿಲ್ಲ. ಇನ್ನೇನು ಒಂದು 10-15 ದಿವಸಗಳಲ್ಲಿ ಅದು ಬಿಡುಗಡೆ ಆಗಲಿದೆ. ಆದರೆ ನಿನ್ನೆಷ್ಟೇ ತುಂಬ ಜನ ಹಣವನ್ನು ಪಡ್ಕೊಂಡಿದ್ದಾರೆ, ಅದು 22ನೇ ಕಂತಿನ ಹಣ. ಇನ್ನು 22ನೇ ಕಂತಿನ ಹಣ ನಿಮಗೆ ಬರದೇ ಇದ್ದಲ್ಲಿ ಎಲ್ರಿಗೂ ಕೂಡ ಈಗಾಗಲೇ 99.9% ಜನರಿಗೂ ಬಿಡುಗಡೆ ಆಗಿದೆ. ಬಟ್ ಇನ್ನೂ ಕೂಡ ನಿಮಗೆ ಬರಲಿಲ್ಲ ಅಂತ ಹೇಳಿದ್ರೆ, ನಾನು ಹೇಳ್ತಾನೆ ಇದ್ದೆ, ಜನಗಣತಿ ಈಗಾಗಲೇ ಸರ್ಕಾರ ಜನಗಣತಿ ತೆಗೊಳ್ತಾ ಇದ್ದಾರೆ. ಸೊ ಯಾರೆಲ್ಲ ಇದಕ್ಕೆ ಸಹಕಾರ ನೀಡ್ತಾ ಇಲ್ವೋ, ಯಾರ್ದೆಲ್ಲ ಜನಗಣತಿಯಲ್ಲಿ ನಿಮ್ಮ ಆದಾಯ, ಆಧಾರ್ ಹಾಗೂ ನೀವು GST pay ಮಾಡ್ತಾ ಇದ್ದೀರಾ, ಅಪ್ಪ ಅಮ್ಮನ ಕೆಲಸ ಏನು, ಇದ್ರ ಬಗ್ಗೆ ಎಲ್ಲ ಅವರು ಕೇಳ್ತಾರೆ, ಮಾಹಿತಿಯನ್ನು ಪಡ್ಕೋತಾರೆ. ಸೊ ಅದರಿಂದ ನೀವು ಕರೆಕ್ಟಾದ ಮಾಹಿತಿಯನ್ನು ನೀಡಿ ಅಂತ ನಾನು ಹೇಳ್ತಾ ಇದ್ದೆ. ಸೊ ಯಾರೆಲ್ಲ ಇದನ್ನ ಮಾಡಿಸ್ಕೊಂಡಿಲ್ವೋ, ಸೊ ನಿಮಗೆ ಇನ್ನು ಮುಂದೆ gruhalakshmi ಬರುವ ಚಾನ್ಸಸ್ ಇಲ್ಲ, ಓಕೆ? ಸೊ ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಸರ್ಕಾರದ ಈ ಒಂದು ಜನಗಣತಿಗೆ ಸಹಕಾರವನ್ನು ನೀಡಿ, ಹಾಗೆ gruhalakshmi ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾನೆ ಇದ್ದೆ. ಸೊ ಈಗಾಗಲೇ ನಿನ್ನೆ ಅಷ್ಟೇ ಎಲ್ಲ ಒಂದು 99.9% ಜನರಿಗೆ ಈ ಒಂದು gruhalakshmi 22ನೇ ಕಂತಿನ ಹಣ ಸೆಟಲ್ಮೆಂಟ್ ನಡೆದಿದೆ, ಓಕೆನಾ? ಸೊ ಇನ್ನು 23ನೇ ಕಂತಿನ ಹಣ ಯಾರಿಗೂ ಕೂಡ ಇದುವರೆಗೂ ಬಿಡುಗಡೆ ಆಗಲಿಲ್ಲ. ಇನ್ನೇನು ಒಂದು 10-15 ದಿವಸಗಳಲ್ಲಿ ಬಿಡುಗಡೆ ಆಗಲಿದೆ ಅಂತ ನನಗೆ ಮಾಹಿತಿ ಸಿಕ್ಕಿದೆ. ಸೊ ಹಾಗಾಗಿ ನಿನ್ನೆ ಬಿಡುಗಡೆ ಆಗದ ಹಣ 22ನೇ ಕಂತಿನ ಹಣ, ಯಾವುದೇ ಕಾರಣಕ್ಕೂ ಅದು 23ನೇ ಕಂತಿನ ಹಣ ಅಲ್ಲ, ಓಕೆನಾ? ಸೊ ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನಿಸುತ್ತೆ ಅದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾಪ್ ಮಾಡ್ತೇನೆ ಅಂತ. See it's me doctor Samhitha Upadhyaya. ಧನ್ಯವಾದಗಳು, thank you.